ಭಾರತ ಬೀಫ್ ಎಕ್ಸ್ಪೋರ್ಟ್ ವಿಚಾರದಲ್ಲಿ ಜಗತ್ತಲ್ಲೇ ಮೂರನೇ ಅತಿ ದೊಡ್ಡ ರಾಷ್ಟ್ರ ಅನ್ನುವಂತಹ ಸುದ್ದಿಗಳನ್ನು ನೀವು ಕೇಳಿರ್ತೀರ. ಇದ್ರ ಜೊತೆಗೆ N D A government ಗೋಹತ್ಯೆಯನ್ನ ನಿಷೇಧ ಮಾಡಬೇಕು, ಅದು ಬಿಟ್ಟು ಗೋಹತ್ಯೆಯನ್ನ ಪ್ರಚೋದಿಸ್ತಿದೆ ಅಥವಾ ಗೋಹತ್ಯೆಗೆ ಅವಕಾಶ ಕೊಡ್ತಾ ಇದೆ, ಗೋಹತ್ಯೆ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂತಹ ಸಾಕಷ್ಟು ಗೊಂದಲಗಳು ನಮ್ಮಲ್ಲಿ ಮೂಡಿರುತ್ತೆ. ಮೊದಲನೇದಾಗಿ, ಭಾರತ ಬೀಫ್ ಎಕ್ಸ್ಪೋರ್ಟ್ ವಿಚಾರದಲ್ಲಿ ಮೂರನೇ ಅತಿ ದೊಡ್ಡ ರಾಷ್ಟ್ರ ಅನ್ನುವಂತಹ ಸುದ್ದಿ ನಿಜ. ಆದ್ರೆ ಬೀಫ್ ಅಂದ್ರೆ ಕೇವಲ ಹಸುವಿನ ಮಾಂಸ ಅಥವಾ ಗೋವಿನ ಮಾಂಸ ಅಲ್ಲ, ಬದಲಾಗಿ ಎಮ್ಮೆಯ ಮಾಂಸ, ಬಫೆಲೋ ಮೀಟ್ನ ಎಕ್ಸ್ಪೋರ್ಟ್ ಮಾಡುವಂತಹ ವಿಚಾರದಲ್ಲಿ ಭಾರತ ಮೂರನೇ ಅತಿ ದೊಡ್ಡ ರಾಷ್ಟ್ರ ಹೌದು. ಇನ್ನು N D A government ಗೋಹತ್ಯೆಯನ್ನ ನಿಷೇಧ ಮಾಡಬೇಕು, ಅದು ಬಿಟ್ಟು ಯಾಕೆ ಗೋಹತ್ಯೆಯನ್ನ ತಡೀತಿಲ್ಲ ಅನ್ನುವಂತಹ ವಿಚಾರಕ್ಕೆ ಬಂದ್ರೆ, ಮಾಂಸ ಮಾರಾಟ ಮತ್ತು ಗೋಹತ್ಯೆಯ ವಿಚಾರದಲ್ಲಿ ಸುಪ್ರೀಂ ಪವರ್ ಅನ್ನೋದೇನಿದೆ ಇದು ಸ್ಟೇಟ್ ಗವರ್ನಮೆಂಟ್ ಅಂಡರ್ ಅಲ್ಲಿ ಬರುತ್ತೆ. ಹಾಗಾಗಿ ಸೆಂಟ್ರಲ್ ಗವರ್ನಮೆಂಟ್ ರೂಲ್ಸ್ ಏನೇ ಮಾಡಿದ್ರು ಕೂಡ ಸ್ಟೇಟ್ ಗವರ್ನಮೆಂಟ್ ಅನುಮತಿಯನ್ನ ಕೊಟ್ರೆ ಖಂಡಿತವಾಗ್ಲೂ ಅವರು ಗೋಹತ್ಯೆಯನ್ನ ಮಾಡಬಹುದು. ಆಲ್ಮೋಸ್ಟ್ ನಾರ್ತ್ ಇಂಡಿಯಾದಲ್ಲಿ ಕೆಲವು ರಾಜ್ಯಗಳನ್ನ ಹೊರತುಪಡಿಸಿ ಗೋಹತ್ಯೆಯನ್ನ ನಿಷೇಧಿಸಿದ್ದಾರೆ. ಈ ಗೋಹತ್ಯೆಯ ನಿಷೇಧವನ್ನ ಮೀರಿ ಯಾರಾದ್ರೂ ಗೋಹತ್ಯೆಯನ್ನ ಮಾಡಿದ್ರೆ ಐವತ್ತರಿಂದ ಒಂದು ಲಕ್ಷದ ದಂಡದ ಜೊತೆಗೆ ಐದರಿಂದ ಹತ್ತು ವರ್ಷಗಳಷ್ಟು ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಇನ್ನು ಕರ್ನಾಟಕ, ತಮಿಳುನಾಡು, ಅಸ್ಸಾಂ ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ನ ಇಟ್ಟು ಗೋಹತ್ಯೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಉದಾಹರಣೆಗೆ, ಒಂದು ಗೋವನ್ನ ಇಷ್ಟು ವರ್ಷದ ನಂತರ ಮಾಂಸಕ್ಕೆ ಬಳಸಬಹುದು, ಈ ರೀತಿಯಾದಂತಹ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ನ ಇಟ್ಟು ಗೋಹತ್ಯೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಇನ್ನು ಕೇರಳ, ಮಿಜೋರಾಂ, ನಾಗಾಲ್ಯಾಂಡ್, ಮಣಿಪುರ, ತ್ರಿಪುರ, ಸಿಕ್ಕಿಂ ಮತ್ತೆ ಅರುಣಾಚಲ ಪ್ರದೇಶಗಳಲ್ಲಿ ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ಸ್ ಇಲ್ಲದೆ ಗೋಹತ್ಯೆಯನ್ನ ಮಾಡಬಹುದು. ಈ ಪ್ರದೇಶಗಳಲ್ಲಿ ಕಾನೂನಾತ್ಮಕವಾಗಿಯೇ ಗೋಹತ್ಯೆಯನ್ನ ಮಾಡಬಹುದು. ಇದೇ ಕಾರಣದಿಂದ ಸೆಂಟ್ರಲ್ ಅಲ್ಲಿ N D A government ಅಸ್ತಿತ್ವದಲ್ಲಿದ್ರೂ ಕೂಡ ಗೋಹತ್ಯೆಯನ್ನ ನಿಷೇಧ ಮಾಡಲಿಕ್ಕೆ ಆಗ್ತಾ ಇಲ್ಲ.